ಅದ್ರಲ್ಲಿ ನಿಮ್ಗೆ ಗೋಲ್ಡ್ನಾಗ ಬೇಕಂದ್ರೆ ಈ ಥರ ಬರ್ತಾವೆ ರೀ ರೇಂಜ್.
ಹಾಂ ಸರ್. ಓಕೆ, ಈ ಥರ ಎಲ್ಲ ಡಿಸೈನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇಷ್ಟೆಲ್ಲ ಇದರಲ್ಲಿ ವೆರೈಟಿ ಇದೆ. ನಿಮಗೆ ಫಿಂಗರ್ ಫಿಂಗರ್ ರಿಂಗ್ದಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ. ನಿಮಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರ ಡಿಸೈನ್ ಎಲ್ಲ ಥರದ್ದು ಸಿಗತ್ತೆ ಇವ್ರ ಹತ್ರ.
ಆಮೇಲೆ ನಮ್ಮ ಕಡೆ ಇನ್ನೊಂದು ಒನ್ ಗ್ರಾಮ್ ಅಂತ ಐಟಮ್ ಬರ್ತಾವೆ ಸರ್.
ಹಾಂ ಸರ್.
ಇದು ನೋಡ್ರಿ, ಈ ಥರ ಐಟಮ್ ಬರ್ತಾವೆ ರೀ ಈ ಥರ.
ಓಕೆ, ಇದು ಹಾಂ ಸರ್, ಇದು ಎಲ್ಲ ಒಂದು ಗ್ರಾಮ್ ಗೋಲ್ಡ್ ಒಳಗೆ ಬರುತ್ತೆ.
ಹಾಂ, ಇವೆಲ್ಲ ಇದು ನೋಡಿ ಸರ್, ನಮ್ಮ ಕಡೆ ಚೌಕರ್ಸ್, ಗ್ಯಾರಂಟಿ ಚೌಕರ್ ವಿತ್ ನಿಮಗೆ ಇಯರಿಂಗ್ಸು ಬರ್ತೈತೆ ರೀ.
ಹಾಂ ಸರ್.
ಅದರಲ್ಲಿ ಭಾಳ ಅದಾವೆ ರೀ.
ಹಾಂ ಸರ್.
ಆಮೇಲೆ ಇವಾಗ ಬಿಟ್ರೆ ಆಮೇಲೆ ಇದರಲ್ಲಿ ಲಾಂಗ್ದಾಗ ಬೇಕಂದ್ರೆ ಲಾಂಗ್ದಾಗ ಸಿಗ್ತೈತೆ ರೀ ನಮ್ಮ ಕಡೆ.
ಓಕೆ, ಲಾಂಗ್ ಎಲ್ಲ ಬೇಕಂತ ಹೇಳಿ ಲಾಂಗ್ ಸರ್.
ಲಾಂಗ್ದಾಗ ವೆರೈಟೀಸು ಭಾಳ ಅದಾವೆ ರೀ. ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಸಿಗ್ತಾವೆ ರೀ.
ಓಕೆ ಸ್ನೇಹಿತರೆ, ಇದರಲ್ಲಿ ಎಲ್ಲ ನೋಡ್ಕೋಬೋದು. ಲಾಂಗ್ದಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟಿ ಇದೆ, ಎಲ್ಲ ನೋಡ್ಕೋಬೋದು. ಇದು ಎಲ್ಲ ಗ್ಯಾರಂಟಿ ಇರುತ್ತೆ ಸರ್ ಇದು ಎಲ್ಲ?
ಹಾಂ, ಗ್ಯಾರಂಟಿ ರೀ. ಇವೆಲ್ಲ ಗ್ಯಾರಂಟಿ ಐಟಮ್ಸ್ ರೀ ಎಲ್ಲ.
ಹಾಂ ಸರ್, ಇದೆಲ್ಲ guarantee Item sir ಇದು.
ಇವೆಲ್ಲ fancy item. ಇವೆಲ್ಲ two piece bangles, four piece bangles, six piece bangles ಸಿಗ್ತಾವೆ ರೀ.
ಹಾಂ ಸರ್.
ಇವು ನಿಮ್ಗೆ ಪ್ಲೇನ್ ಪಾಟ್ಲಿ ಬಿಲೋ ಟೈಪ್ ಇವೆಲ್ಲ Plain bangles.
ಪಾಟ್ಲಿ ಬಿಲ್ type. Okay sir, ಇದು Fancy design sir.
ಇವೆಲ್ಲ fancy design. ಆಮೇಲೆ ಇನ್ನೂ ನಿಮ್ಗೆ ಬೇಕಂದ್ರೆ ಈ ಥರ ಕಂಗನ್ ಡಿಸೈನ್ಸ್ ಬರ್ತಾವೆ ರೀ. ಕಾಲ್ ಚೈನ್ ಬರ್ತೈತೆ ರೀ.
ಹಾಂ ಸರ್.
ಇದು ಹೆವಿ.
ಹಾಂ ಸರ್.
ಅದರಲ್ಲಿ ನಿಮಗೆ ಸಿಂಪಲ್ ಬೇಕಂದ್ರೆ ಸಿಂಪಲ್ ಸಿಗ್ತೈತೆ ರೀ.
ಓಕೆ, ಸಿಂಗಲ್ ನಮಗೆ ಒಂದೇ ಎಳಿದು ಬೇಕಂದ್ರೆ
Single line single line stone ಬರ್ತೈತೆ ರೀ.
ಹಾಂ ಇದು.
ಇದರಲ್ಲಿ ನಿಮಗೆ ಬ್ರೈಡಲ್ ಸೆಟ್ ಬೇಕಾದ್ರೂ ಸಿಗ್ತೈತೆ ರೀ ನಮ್ಮ ಕಡೆ ಈ ಥರ.
ಓಕೆ, ಈ ಥರ ಸರ್.
ಬ್ರೈಡಲ್ ಸೆಟ್ ಈ ಥರ ಅದ ರೀ.
ಹಾಂ ಸರ್.
ಆಮೇಲೆ ಇದ್ರ ಇದು ಒಂದು ಅದ ರೀ. ಸ್ವಲ್ಪ ಹೆವಿ ಬೇಕಾದ್ರೆ ಹೆವಿ ಅದ, ಸಿಂಪಲ್ ಬೇಕಂದ್ರೆ ಸಿಂಪಲ್ ಅದ ರೀ.
ಹಾಂ ಸರ್. ಇದು ಎಲ್ಲ ಮ್ಯಾಟ್ ಫಿನಿಶಿಂಗ್ ಒಳಗೆ ಬರುತ್ತೆ ಸರ್ ಇದು?
ಹಾಂ, ಎಲ್ಲ ಮ್ಯಾಟ್ರಿಕ್ಸಿಂದ ಬರ್ತೈತೆ.
ಹಾಯ್ ಫ್ರೆಂಡ್ಸ್, ನನ್ನ ಹೆಸರು ಫಾರೂಕ್. ನೀವು ನೋಡ್ತಾ ಇದ್ದೀರಾ Expose Business Kannada YouTube channel. ಸ್ನೇಹಿತರೆ, ಇವತ್ತು ನಾವು ವಿಡಿಯೋ ಮಾಡ್ತಾ ಇರೋದು ನವರತ್ನ ಇಮಿಟೇಷನ್ದ ಈ ಶಾಪ್. ಸ್ನೇಹಿತರೆ, ನಿಮ್ಗೆ ಏನಿದೆ ಎಲ್ಲ ಉಳ್ಳಾಗಡ್ಡಿ ಓಣಿ ಸ್ನೇಹಿತರೆ, ಇದು ಉಳ್ಳಾಗಡ್ಡಿ ಓಣಿ ಒಳಗೆ ಬರುತ್ತೆ. ಉಳ್ಳಾಗಡ್ಡಿ ಓಣಿ ಒಳಗೆ ನೀವು ಒಳಗಡೆ ಬಟರ್ ಮಾರ್ಕೆಟ್ ಬಾಜುನ ನಿಮಗೆ ಇದು ಅಂಗಡಿನ ಬರೋದು. ಬಟರ್ ಮಾರ್ಕೆಟ್ ಬಾಜು ಇದೆ. ಈ ಸೈಡ್ ನೀವು ಬಂತಂದ್ರೆ ಬಂದೂಕ್ ಅವ್ರ ಅಂಗಡಿ ಎಲ್ಲಿದೆ ಅಂತ ಕೇಳಿದ್ರೆ ನಿಮ್ಗೆ ಹೇಳ್ತಾರೆ. ಆ ಸೈಡ್ ನೀವು ಬಂತಂದ್ರೆ ಅದೇ ಲೈನ್ ಒಳಗೆ ನಿಮ್ಗೆ ಏನಿದೆ ಎಲ್ಲ ಇದು ನವರತ್ನ ಇಮಿಟೇಷನ್ ಜ್ಯುವೆಲ್ರಿ ಬರುತ್ತೆ. ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ನಿಮ್ಗೆ ಎಲ್ಲ ಗ್ಯಾರಂಟಿ ಐಟಮ್ ಎಲ್ಲ ಸರಾಗಿರ ಬೇಕಂತ ಹೇಳಿದ್ರೆ ಈ ಶಾಪಿಗೆ ನೀವು ವಿಸಿಟ್ ಮಾಡ್ಬೋದು.
ಇದು
ಅದು ಎಲ್ಲ ನಿಮಗೆ ತೋರಿಸ್ಕೊಡ್ತೀನಿ ಸ್ನೇಹಿತರೆ. ಇಲ್ಲಿ ಎಲ್ಲ ಕಲೆಕ್ಷನ್ ನೋಡ್ಕೋಬೋದು. ಆಲ್ರೆಡಿ ಗಿರಾಕಿ ಎಲ್ಲ ಬರ್ತಾ ಇದ್ದಾರೆ, ನೋಡ್ಕೋಬೋದು. ಈ ತರ ಎಲ್ಲ ನಿಮಗೆ ಗ್ಯಾರಂಟಿ ಐಟಮ್ ಒಳಗೆ ಬೇಕಂತ ಹೇಳಿದ್ರೆ ಇವ್ರ ಹತ್ರ ತುಂಬಾ ವೆರೈಟಿ ಇದೆ. ಅದೇ ತರ ಈ ತರ ಬಳಿ ಗಿಳಿ ಎಲ್ಲ ಬೇಕಂತ ಸ್ನೇಹಿತರೆ, ಇಮಿಟೇಷನ್ ಜ್ಯುವೆಲ್ರಿ ಒಳಗೆ ಎಲ್ಲ ಕಲೆಕ್ಷನ್ ಇವ್ರ ಹತ್ರ ಸಿಗತ್ತೆ. ನಿಮ್ದು ಅಂಗಡಿ ಅಂಗಡಿ ಇದೆ ಮತ್ತು ನೀವು ಎಲ್ಲ ಮಾಡ್ತೀರಂತ ಹೇಳಿದ್ರೆ ಈ ಶಾಪಿಗೆ ವಿಸಿಟ್ ಮಾಡ್ಬೋದು. ಮನೆಯಲ್ಲಿ ಸ್ಟಾರ್ಟ್ ಮಾಡ್ಬೇಕಂತ ಹೇಳಿದ್ರು ವಿಸಿಟ್ ಮಾಡ್ಬೋದು. ಇವ್ರ ಹತ್ರ ಎಲ್ಲ ತರದ್ದು ಕಲೆಕ್ಷನ್ ಸಿಗತ್ತೆ. ಅದೇ ತರ ಗ್ಯಾರಂಟಿದಲ್ಲಿ ಈ ತರ ಎಲ್ಲ ಸರಾಗಿರ ಬೇಕಂತ ಹೇಳಿ ಸ್ನೇಹಿತರೆ ನೋಡ್ಕೋಬಹುದು. ಗ್ಯಾರಂಟಿ ಬಳಿ ಆಯ್ತು, ಸರ, ಮತ್ತೆ ನಿಮ್ಗೆ ಎಡಿ ಸ್ಟೋನ್ದಲ್ಲಿ ಎಲ್ಲ ಬೇಕಂತ ಹೇಳಿದ್ರೆ ಅದನ್ನು ಎಲ್ಲ ಸಿಗತ್ತೆ. ತುಂಬಾ ಕಲೆಕ್ಷನ್ ಇದೆ. ಅದು ಯಾವ ಯಾವ ರೇಟಿಂದ ಇದೆ, ಏನೇನಿದೆ ಅದೆಲ್ಲ ಕೇಳ್ಕೊಳ್ಳೋಣ. ಇವತ್ತಿಂದ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನಮಸ್ಕಾರ ಸರ್.
ನಮಸ್ಕಾರ ಸರ್, ಬರ್ರಿ
ಹಾಂ ಸರ್, ಸ್ವಲ್ಪ ನಮ್ಮ ಇವಾಗ ಫಸ್ಟ್ ನಿಮ್ಮ ಹೆಸರು ಮತ್ತು ನಿಮ್ಮ ಅಂಗಡಿ ಹೆಸರನ್ನ ತಿಳಿಸ್ಕೊಡಿ.
ಸರ್. ನನ್ನ ಹೆಸರು ಪವನ.
ಹಾಂ ಸರ್.
ನಮ್ಮ ಅಂಗಡಿ ಸರ್ ನವರತ್ನ ಇಮಿಟೇಷನ್, ಉಳ್ಳಾಗಡ್ಡಿ ಓಣಿ, ದುರ್ಗ ಉಳ್ಳಾಗಡ್ಡಿ ಓಣಿ ಒಳಗೆ ಬರ್ತೈತೆ ರೀ.
ಹಾಂ ಸರ್. ಉಳ್ಳಾಗಡ್ಡಿ ಓಣಿ ಒಳಗೆ ಬರುತ್ತೆ ಸರ್ ಇದು. Okay sir.
ಹಾಂ, ಅಪೋಸಿಟ್ Sanju bar, Sanju bar, Sanju bar, near Sanju bar.
Sanju bar sir, near Sanju bar ಆಗುತ್ತೆ. okay Sir, ನಿಮ್ಮ ಹತ್ರ ಏನೇನು ಐಟಮ್ ಸಿಗತ್ತೆ ಸರ್ ಇಲ್ಲ?
ನಮ್ಮ ಹತ್ರ ನೋಡಿ ಸರ್, ನಿಮಗೆ ಬ್ಯಾಂಗಲ್ಸ್ ಅದಾವ ರೀ, ಇಯರಿಂಗ್ಸ್ ಅದಾವ, ನೆಕ್ಲೆಸ್ ಅದಾವ, ಆ್ಯಂಟಿಕ್ ನೆಕ್ಲೆಸ್, ಕಾಂಬೋ ನೆಕ್ಲೆಸ್.
ಹಾಂ ಸರ್.
ಆಮೇಲೆ ನಿಮಗೆ ಆ್ಯಂಟಿಕ್ ಬ್ಯಾಂಗಲ್ಸ್ ಬೇಕಂದ್ರೆ ಆ್ಯಂಟಿಕ್ ಬ್ಯಾಂಗಲ್ಸ್ ಅದಾವ, ಗ್ಯಾರಂಟಿ ಐಟಮ್ ಬೇಕಂದ್ರೆ ಗ್ಯಾರಂಟಿ ಐಟಮ್ಸ್ ಅದಾವ. ನಿಮ್ಗೆ ಏನು ಐಟಮ್ ಬೇಕು ಹೇಳ್ರಿ ಸರ್, ಎಲ್ಲ ಐಟಮ್ ನಿಮ್ಗೆ ಕೊಡ್ತೇವೆ ರೀ.
ಹಾಂ ಸರ್, ಎಲ್ಲ ಐಟಮ್ ಸಿಗತ್ತೆ ಸರ್. ಇಮಿ ಜ್ಯುವೆಲ್ರಿ ಒಳಗೆ ಏನೇನು ಯೂಸ್ ಆಗುತ್ತೆ ಆ ಥರ ಎಲ್ಲ ಐಟಮ್ ಸಿಗತ್ತೆ ಸರ್.
ಎಲ್ಲ ಐಟಮ್ ಸಿಗ್ತೈತೆ ರೀ. ಹಾಂ, ಇದು ಎಲ್ಲ ಸಿಗ್ತೈತೆ ರೀ ನಮ್ಮ ಹತ್ರ. ನೀವು ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡಿರಿ, ಐಟಮ್ ನೋಡಿರಿ, ಪರ್ಚೇಸ್ ಮಾಡಿರಿ, ನೋಡಿರಿ.
ಹಾಂ ಸರ್. ಹಾಂ ಸರ್. ಹ್ಞೂ ಹಾಂ ಸರ್. ಓಕೆ ಸರ್, best quality ಸಿಗತ್ತೆ ಸರ್.
ಕ್ವಾಲಿಟಿ ಅಂಕಿ ನಮ್ಮ ಕಡೆ best quality, best quality ಸಿಗ್ತೈತೆ ರೀ ನಮ್ಮ ಕಡೆ.
ಓಕೆ ಸ್ನೇಹಿತರೆ, ಅದು ಯಾವ ಯಾವ ಕ್ವಾಲಿಟಿ ಇದೆ ಸ್ವಲ್ಪ ನಮ್ಮ ವ್ಯೂವರ್ಗೆ ತೋರಿಸ್ಕೊಡ್ತೀರಾ ಸರ್? ಯಾವ ರೇಟ್ಲಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಓಕೆ ಸರ್, ತೋರಿಸ್ತೇವೆ ಸರ್. ಸರ್ ನಮ್ಮ ಹತ್ರ ನೋಡಿರಿ, ನಿಮ್ಗೆ ಮಂಗಲಸೂತ್ರ ಸಿಗ್ತಾವೆ ರೀ.
ಹಾಂ ಸರ್,
ಸ್ಟಾರ್ಟಿಂಗ್ ರೇಟ್ ನಮ್ಮ ಕಡೆ ಫಿಫ್ಟಿ ರುಪೀಸ್ ಸ್ಟಾರ್ಟ್ ಆಗ್ತಾವೆ ರೀ.
ಫಿಫ್ಟಿ ರುಪೀಸ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಫಿಫ್ಟಿ ರುಪೀಸ್ಲಿ ಸ್ಟಾರ್ಟ್, ಡಿಸೈನ್ಸ್ ಮೇಲೆ ನಿಮ್ಗೆ ರೇಟ್.
ಓಕೆ, ಡಿಸೈನ್ ಮೇಲೆ ರೇಟ್ ಇರುತ್ತೆ ಸರ್.
ಹಾಂ, ಡಿಸೈನ್ಸ್ ಮೇಲೆ ರೇಟ್ ರೀ.
ಓಕೆ, ಇದರ ಶಾರ್ಟ್ ಲಾಂಗ್ ಎಲ್ಲ ಸಿಗತ್ತೆ ಸರ್.
ಆಮೇಲೆ ನಿಮ್ಗೆ ಹಾಂ, ಇದರಲ್ಲಿ ಶಾರ್ಟ್ ಅದ ರೀ, ಲಾಂಗ್ ಅದ ರೀ.
ಹಾಂ ಸರ್.
ನಿಮ್ಗೆ ಇದು ಚೈನ್ದಾಗ ಅದ ರೀ, ಪೂರಾ ಗೋಲ್ಡ್. ಇದೇ ಗ್ಯಾರಂಟಿ ಐಟಮ್ ರೀ.
ಹಾಂ ಸರ್, ಇದು ಗ್ಯಾರಂಟಿ ಐಟಮ್ ಸರ್.
ಮತ್ತು ಅದರಲ್ಲಿ ನಿಮಗೆ
ಇದು ಗ್ಯಾರಂಟಿ ಐಟಮ್ ಇದು ಐವತ್ತು ರೂಪಾಯಿಲಿಂದ ಸ್ಟಾರ್ಟ್ ಆಗುತ್ತೆ. ಇನ್ನು ಬೇರೆ ಇದೆ ಸರ್.
ಇಲ್ಲ ಸರ್, ಫಿಫ್ಟಿ ರುಪೀಸ್ ಸ್ಟಾರ್ಟ್ ರೀ. ಹಾಂ, Fifty rupees sir.
ಫಿಫ್ಟಿ ರುಪೀಸ್ಲಿಂದ start sir. Okay
ಅದರಲ್ಲಿ ನಿಮಗೆ ಫ್ಯಾನ್ಸಿ ಬೇಕಂದ್ರು fancy rose gold item ಬರ್ತೈತೆ ರೀ ಸ್ಟೋನಿಂದ.
okay fancy sir ಇದು.
ಈ ಥರ ಗೋಲ್ಡ್ ಮೆಟೀರಿಯಲ್, ಈ ಥರ ತಾಯಿ ಸ್ಟೋನಿಂದ ಬರ್ತಾವೆ ರೀ.
ಹಾಂ ಸರ್. ಹಾಂ ಸರ್. ಓಕೆ
ಹ್ಞೂ ಈ ಥರ ನಿಮ್ಗೆ ಫ್ಯಾನ್ಸಿ ಐಟಮ್ ಸಿಗ್ತಾವೆ ರೀ.
ಓಕೆ, ಇದ್ರಾಗೆಲ್ಲ ನೋಡ್ಕೋಬೋದು ಸ್ನೇಹಿತರೆ.
ಅದು ಬಿಟ್ಟರೆ ನಿಮಗೆ ಹಾಂ ಅದು ಬಿಟ್ಟರೆ ಮತ್ತು ಈ ಥರ ಸಿಂಗಲ್ ಸ್ಟೋನಿಂದ ಬರ್ತಾವೆ ರೀ.
ಹಾಂ ಸರ್,
ಹಾಂ, ಇದು ಟ್ರೆಂಡಿಂಗ್ ಅದ ರೀ ಸದ್ಯ.
ಸಿಂಗಲ್ ಸ್ಟೋನ್ ಸರ್ ಇದು. ಹಾಂ ಸರ್.
ಇದು ಫಾಸ್ಟ್ ಮೂವಿಂಗ್ ಐಟಮ್ ಅದ ರೀ. ಈ ಥರ ಬೇಕಂದ್ರೆ ನಿಮಗೆ ಸಿಗ್ತೈತೆ ರೀ ನಮ್ಮ ಕಡೆ.
ಓಕೆ ಸರ್. ಓಕೆ, ಎಲ್ಲ ಥರದ್ದು ಇದೆ ಸ್ನೇಹಿತರೆ. ಮಂಗಲಸೂತ್ರದಲ್ಲಿ ಎಲ್ಲ ವೆರೈಟಿ ಸಿಗತ್ತೆ.
ಹಾಂ, ಮಂಗಲಸೂತ್ರ ರೀ ಇವೆಲ್ಲ ಫ್ಯಾನ್ಸಿ ತೋರಿಸಿದ್ವಿ ನಿಮಗೆ. ಆಮೇಲೆ ಈ ಥರ ಪಟ್ಟಿ ಬರ್ತಾವೆ ರೀ ನಮ್ಮ ಕಡೆ, ಪ್ಯೂರ್ ರೇಂಜ್.
ಹಾಂ ಸರ್. ಓಕೆ, ಪಟ್ಟಿ ಸರ್.
ಹ್ಞೂ ಇದರಲ್ಲಿ ನಿಮಗೆ ಇದು ಮೈಕ್ರೋ ಪಾಲಿಶ್ ಅಂತ ಬರ್ತೈತೆ ರೀ.
ಓಕೆ. ಹಾಂ ಸರ್.
ಇದು ಮೈಕ್ರೋ ಪಾಲಿಶ್.
ಅಂದರೆ ಇದು ಗ್ಯಾರಂಟಿ ಬರುತ್ತೆ ನೀವು ಯಾವ ಥರ ಗ್ಯಾರಂಟಿ?
ಆಮೇಲೆ ಹಾಂ, ಇವು ಎಲ್ಲ ಗ್ಯಾರಂಟಿ ಐಟಮ್.
ಎಷ್ಟು ತಿಂಗಳ ಗ್ಯಾರಂಟಿ ಇರುತ್ತೆ ಸರ್ ಇದರಲ್ಲಿ?
ಹಾಂ, ನಿಮ್ಗೆ ಸಿಕ್ಸ್ ಮಂತ್ ಮಟ ಯೂಸ್ ಮಾಡ್ಬೋದು ರೀ.
ಸಿಕ್ಸ್ ಮಂತ್ ಮಾತ್ರ.
ಹಂಗೆ ಹಾಂ, ರೆಗ್ಯುಲರ್ ಯೂಸ್ ಮಾಡಿದ್ರೆ ಸಿಕ್ಸ್ ಮಂತ್ ಮಟ ಯೂಸ್ ಮಾಡ್ಬೋದು.
ಓಕೆ. ಹಾಂ ಸರ್.
ಒಕೇಶ್ನಲಿ ಯೂಸ್ ಮಾಡಿದ್ರೆ ನೀವು ಒಂದು ಒಂದು ವರ್ಷ ಮಟ ಯೂಸ್ ಮಾಡ್ಬೋದು ಆರಾಮ.
ಹಾಂ ಓಕೆ, ಯಾಕಂದರೆ ನಮ್ಮ ಮೇಲೆ ಬಿಟ್ಟಿತ್ತು ಸರ್, ನಾವು ಯಾವ ಥರ ಯೂಸ್ ಮಾಡ್ತೀವಿ ಅದ್ರ ಮೇಲೆ.
ಹಾಂ, ಅದು ಯೂಸ್ ಮಾಡೋದು ನಿಮ್ಮ ಮೇಲೆ. ಅದ್ರಾಗ ನಿಮ್ಗೆ ಸ್ವಲ್ಪ ಅದ್ರಾಗ ಚಲೋ ಕ್ವಾಲಿಟಿ ಬೇಕಂದ್ರೆ ಒನ್ ಗ್ರಾಮ್ ಅಂತ ನಮ್ಮ ಕಡೆ ಮಂಗಲಸೂತ್ರ ಬರ್ತಾವೆ ಸರ್.
ಓಕೆ ಓಕೆ ಸರ್. ಹಾಂ ಸರ್, ಇದರದ್ದು ಏನು ಸ್ವಲ್ಪ ರೇಟ್ ಸ್ಟಾರ್ಟ್ ಸ್ವಲ್ಪ ಹೇಳಿದಂದ್ರೆ ಯಾವ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ?
ಇದ್ರಾಗ ನಿಮಗೆ ತ್ರೀ ಫಿಫ್ಟಿಯಿಂದ ಸ್ಟಾರ್ಟಿಂಗ್ ರೇಟ್ ನಮ್ಮ ಕಡೆ.
ತ್ರೀ ಫಿಫ್ಟಿ ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ, ತ್ರೀ ಫಿಫ್ಟಿಲೇ ಸ್ಟಾರ್ಟ್ ಅಬೌಟ್ ಡಿಸೈನ್ಸ್ ಮೇಲೆ ರೇಟ್ ರೀ.
ಓಕೆ, ಡಿಸೈನ್ ಮೇಲೆ ರೇಟ್ ಇರುತ್ತೆ ಸರ್.
ಹಾಂ, ಡಿಸೈನ್ಸ್ ಮೇಲೆ ರೇಟ್ ಎಲ್ಲ.
ಓಕೆ ಓಕೆ, ಯಾಕಂದರೆ ಅದು ಯಾವ ಥರ ಕ್ವಾಲಿಟಿ ಇದೆ ಅದ್ರ ಮೇಲೆ ರೇಟ್ ಡಿಫ್ ಡಿಫ್ರೆನ್ಸ್ ಆಗುತ್ತೆ.
ಹಾಂ, ಅದ್ರ ಮ್ಯಾಗ ರೇಟ್ ರೀ. ಆಮೇಲೆ ನಮ್ಮ ಕಡೆ ಇನ್ನೊಂದು ಒನ್ ಗ್ರಾಮ್ ಅಂತ ಐಟಮ್ ಬರ್ತಾವೆ ಸರ್.
ಹಾಂ ಸರ್.
ಇದು ನೋಡಿರಿ, ಈ ಥರ ಐಟಮ್ ಬರ್ತಾವೆ ರೀ.
ಓಕೆ, ಇದು ಹಾಂ ಸರ್, ಇದು ಎಲ್ಲ ಒಂದು ಗ್ರಾಮ್ ಗೋಲ್ಡ್ ಒಳಗೆ ಬರುತ್ತೆ ಸರ್ ಇದು.
ಈ ಥರ ಹಾಂ, ಇವೆಲ್ಲ ಹಾಂ ಪ್ಯೂರ್ ಗ್ರಾಮ್ಗಳು ಒನ್ ಗ್ರಾಮ್ ಅಂತ ಬರ್ತಾವೆ ರೀ ಐಟಮ್ ಇವು.
ಹಾಂ ಸರ್.
ಈ ಥರ ಐಟಮ್ ಸಿಗ್ತಾವೆ ರೀ.
ಓಕೆ,
ಇವು ಆದ್ರೆ ನಿಮ್ಗೆ ಅಬೌವ್ ನಿಮ್ಗೆ ತೌಸಂಡ್ ರುಪೀಸ್ ಮೇಲೆ ರೇಂಜ್.
ತೌಸಂಡ್ ರುಪೀಸ್ ಮೇಲೆ ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ, ತೌಸಂಡ್ ರುಪೀಸ್ ಮೇಲೆ ರೇಟ್ ಎಲ್ಲ.
ಓಕೆ, ಯಾಕಂದ್ರೆ ಗೋಲ್ಡ್ ಇದರಲ್ಲಿ ಮಿಕ್ಸ್ ಇರುತ್ತೆ ಸ್ನೇಹಿತರೆ, ಅದಕ್ಕೆ ನಿಮ್ಗೆ ರೇಟ್ ಜಾಸ್ತಿ ಆಗುತ್ತೆ.
ಹಾಂ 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 ಒಂದೆರಡು ಮೇಲೆ ನೀವು ಕರಗಿಸಿದ್ರೆ ಒಂದೆರಡು ಮೇಲೆ ಬಂದೇ ಬರ್ತೈತೆ ರೀ.
ಹಾಂ, ಬಂದೇ ಬರುತ್ತೆ ಸರ್.
ಹಾಂ, ಬಂದೇ ಬರ್ತದೆ
ಓಕೆ ಓಕೆ ಸರ್. ಹಾಂ ಸರ್, ಈಗ ನೆಕ್ಸ್ಟ್ ಏನು ತೋರಿಸ್ತಾ ಇದ್ದೀರಾ ಸರ್?
ಸರ್. ನಮ್ಮ ಕಡೆ ನೋಡಿರಿ, ಈ ಥರ ಬ್ಯಾಂಗಲ್ಸ್ ಬರ್ತಾವೆ ರೀ. ಪಾಟ್ಲಿ, ಬಿಲೋರ್, ತೋಡೆ.
ಹಾಂ ಸರ್. ಓಕೆ ಸರ್.
ಇದು ಪಾಟ್ಲಿ, ಇದು ಬಿಲೋರ್, ಇದು ತೋಡೆ.
ಹಾಂ ಹಾಂ ಸರ್.
ಇವು ರೆಗ್ಯುಲರ್ ಐಟಮ್.
ಹಾಂ ಸರ್.
ಮತ್ತು ಇದರಲ್ಲಿ ನಿಮಗೆ ಫ್ಯಾನ್ಸಿ ಟೈಪ್ ಬೇಕಂದ್ರೆ ಈ ಈ ಥರ ಬರ್ತದೆ ರೀ.
ಓಕೆ, ಈ ಥರ ಎಲ್ಲ ಡಿಸೈನ್ ಇರುತ್ತೆ ಸರ್ ಇದು.
ಹ್ಞೂ ಈ ಥರ ಇವು ಡಿಸೈನ್ ಏನು ರೀ.
ಹಾಂ ಸರ್.
ಹಾಂ, ಆಮೇಲೆ
ಓಕೆ, ಇದ್ರಾಗ ಎಲ್ಲ ಥರದ್ದು ಅವೈಲೇಬಲ್ ಇರುತ್ತೆ sir.
ಹಾಂ, ಎಲ್ಲ ಥರ ಅವೈಲೇಬಲ್ ಸಿಗ್ತಾವೆ ರೀ.
Two piece, three piece, four piece ಏನೇನು ಬರೋದು ಅದೆಲ್ಲ ಸಿಗತ್ತೆ sir.
ಹಾಂ, ಎಲ್ಲ ಬರ್ತೈತಿ. Two piece bangles, four piece bangles, six piece bangles ಸಿಗ್ತಾವೆ ರೀ.
ಹಾಂ ಸರ್.
ಇವು ನಿಮ್ಗೆ ಪ್ಲೇನ್ ಪಾಟ್ಲಿ ಬಿಲ್ಲೋ ಟೈಪ್ ಇವೆಲ್ಲ plain Bangles.
ಪಾಟ್ಲಿ ಬಿಲ್ಲೋ type. Okay sir. ಇದು Fancy design sir.
ಇವೆಲ್ಲ fancy design. ಆಮೇಲೆ ಇನ್ನೂ ನಿಮ್ಗೆ ಬೇಕಂದ್ರೆ ಈ ಥರ ಕಂಗನ್ ಡಿಸೈನ್ಸ್ ಬರ್ತಾವೆ ರೀ.
ಹಾಂ ಸರ್. ಇದ್ರಾಗ ನಮ್ಮ ಕಡೆ ನಿಮ್ಮ ಕ ನಿಮ್ಮ ಹತ್ರ ಏನು ರೇಟ್ಲಿಂದ ಸ್ಟಾರ್ಟ್ ಆಗುತ್ತೆ ಸರ್ ಇದರಲ್ಲಿ?
ಇದ್ರ ನಿಮ್ಗೆ ನಮ್ಮ ಕಡೆ ನಿಮ್ಗೆ ಹಂಡ್ರೆಡ್ ರುಪೀಸ್ ಸ್ಟಾರ್ಟಿಂಗ್ ರೇಂಜ್ ರೀ.
ಹಂಡ್ರೆಡ್ ರುಪೀಸ್ಲಿಂದ ಡಿಸೈನ್ ಮೇಲೆ ರೇಟ್ ಇರುತ್ತೆ, ಡಿಪೆಂಡ್ ಇರುತ್ತೆ.
ಡಿಸೈನ್ಸ್ ಮೇಲೆ ರೇಟ್, ನೀವು ಯಾವ ತಗೋತ್ರಿ ಅದ್ರ ಮ್ಯಾಗ ಡಿಪೆಂಡ್. ಹಾಂ, ಅದ್ರ ಮೇಲೆ ಡಿಪೆಂಡ್.
ಓಕೆ, ಯಾಕಂದ್ರೆ ನಮಗೆ ನೂರು ರೂಪಾಯಿದು ಬೇಕಂದ್ರೆ ಅದನ್ನು ಸಿಗುತ್ತೆ, ಎರಡು ನೂರು ಐದುನೂರು ಬೇಕಂದ್ರೆ ಅದನ್ನು ಸಿಗುತ್ತೆ ಸರ್.
ಅದು ಸಿಗ್ತೈತೆ ರೀ, ಅದು ಸಿಗ್ತೈತೆ ರೀ, ಎಲ್ಲ ಸಿಗ್ತೈತೆ
ಓಕೆ ಸರ್. ಇಲ್ಲೆಲ್ಲ ನೋಡ್ಕೋಬೋದು. ಇದರಲ್ಲಿ ನಿಮ್ಗೆ ಏನಿದೆ ಎಲ್ಲ ಎಲ್ಲ ಥರದ್ದು ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ನಿಮಗೆ ಟೂ ಪೀಸ್ ಬೇಕಂದ್ರೆ ಅದನ್ನು ಸಿಗುತ್ತೆ ಇದೆ, ಫೋರ್ ಪೀಸ್, ಸಿಕ್ಸ್ ಪೀಸ್ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಇಷ್ಟೆಲ್ಲ ಕಲೆಕ್ಷನ್ ಇದೆ. ಅಷ್ಟೆಲ್ಲ ಸ್ನೇಹಿತರೆ, ನಿಮ್ಗೆ ಈ ಸೈಡು ಕಲೆಕ್ಷನ್ ಇದೆ, ಈ ಸೈಡು ಎಲ್ಲ ನೋಡ್ಕೋಬೋದು. ಪಾಟ್ಲಿ ಬ್ಲೌರ್ದಲ್ಲಿ ನಿಮ್ಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಇದೆಲ್ಲ ಗ್ಯಾರಂಟಿ ಕಲೆ ಐಟಮ್ ಸ್ನೇಹಿತರೆ. ಗ್ಯಾರಂಟಿದಲ್ಲಿ ನಿಮ್ಗೆ ಎಲ್ಲ ಥರದ್ದು ಬ್ಯಾಂಗಲ್ಸ್ ಇವ್ರ ಹತ್ರ ಇದೆ. ಬಂದು ಒಂದ್ಸತ ಶಾಪಿಗೆ ವಿಸಿಟ್ ಕೊಡ್ರಿ.
ಸರ್. ಇದು ನೋಡ್ರಿ, ನಮ್ಮ ಕಡೆ ಈ ಥರ ಸ್ಟೋನ್ ಬ್ಯಾಂಗಲ್ಸ್ ಬರ್ತಾವೆ ರೀ. ಆಮೇಲೆ ಈ ಥರ ಆ್ಯಂಟಿಕ್ ಬ್ಯಾಂಗಲ್ಸ್.
ಹಾಂ ಸರ್.
ಇದ್ರಾಗ ನೀವು ವೆರೈಟೀಸ್ ಬೇಕಂದ್ರೆ ಇನ್ನೂ ಭಾಳ ಸಿಗ್ತಾವೆ ನಿಮ್ಗೆ.
ಓಕೆ. ಹಾಂ ಸರ್.
ಒಂದ್ಸಲ ಅಂಗಡಿಗೆ ಬಂದು ವಿಸಿಟ್ ಮಾಡಿ ನೋಡ್ರಿ.
ಓಕೆ, ಇದರಲ್ಲಿ ಎಲ್ಲ ಡಿಸೈನ್ ಕಲೆಕ್ಷನ್ ನೋಡ್ಕೋಬೋದು ಸ್ನೇಹಿತರೆ.
ಹಾಂ, ಡಿಸೈನ್ಸ್ ಅದಾವೆ ರೀ, ಕಲೆಕ್ಷನ್ ಅದಾವೆ, ಸೈಜು ಸಿಗ್ತೈತೆ ರೀ.
ಹಾಂ ಸರ್.
ಆಲ್ ಸೈಜ್, ಎಲ್ಲ ಸೈಜ್ ಅವೈಲೇಬಲ್ ಅದಾವೆ.
ಸೈಜ್ ಎಲ್ಲ ಅವೈಲೇಬಲ್ ಇರುತ್ತೆ ಸರ್. ಓಕೆ, ಯಾವ ಸೈಜ್ಲಿಂದ ಯಾವ ಸೈಜ್ ಮಟ್ಟ ಸಿಗುತ್ತೆ ಸರ್ ಇದರಲ್ಲಿ?
ಟೂ ಫೋರಿಂದ ಹಿಡಿದು ಟೂ ಏಟ್ ಮಟ್ಟ ಸಿಗ್ತೈತೆ ರೀ ನಿಮ್ಗೆ ಎಲ್ಲ ಹೋಲ್ಸೇಲ್.
ಓಕೆ, ಎಲ್ಲ ಹೋಲ್ಸೇಲ್ ಇರುತ್ತೆ ಸರ್ ಇದು. Okay sir.
ಇದು ನೋಡಿ ಸರ್, ನಮ್ಮ ಕಡೆ ಆ್ಯಂಟಿಕ್ ನೆಕ್ಲೆಸ್ ಬರ್ತಾವೆ ರೀ ಮ್ಯಾಟ್ ಫಿನಿಶಿಂಗ್ದಾಗ.
ಹಾಂ ಸರ್.
ಇದು ಶಾರ್ಟ್ ನೆಕ್ಲೆಸ್ ಅದ ರೀ.
ಓಕೆ ಸರ್.
ಆಮೇಲೆ ಈ ಥರ ಲಾಂಗ್ ನೆಕ್ಲೆಸ್ ಅದ ರೀ.
ಹಾಂ ಸರ್. ಓಕೆ, ಇದು ಲಾಂಗ್ ಇರುತ್ತೆ ಸ್ನೇಹಿತರೆ, ನೋಡ್ಕೋಬೋದು.
ಆಮೇಲೆ ನಿಮಗೆ ಶಾರ್ಟ್ನಾಗ ಬೇಕಂದ್ರೆ ವೆರೈಟೀಸು ಭಾಳ ಸಿಗ್ತಾವೆ ರೀ.
ಹಾಂ ಸರ್. ಓಕೆ, ಇದರಲ್ಲಿ ಎಲ್ಲ ಈ ಥರ ಕಲೆಕ್ಷನ್ ಇದೆ, ನೋಡ್ಕೋಬೋದು ಸ್ನೇಹಿತರೆ.
ಹಾಂ, ಕಲೆಕ್ಷನ್ ಇದೆ.
ಹಾಂ ಸರ್.
ಅದರಲ್ಲಿ ಈ ಥರ ನಿಮಗೆ ಮುತ್ತಿಂದ ಐಟಮ್ ಸಿಗ್ತೈತೆ ರೀ. ಇದು special item, new model,
okay okay, ಇದು ಎಲ್ಲ ಟ್ರೆಂಡಿಂಗ್ ಕಲೆಕ್ಷನ್ ಸ್ನೇಹಿತರೆ, ನೋಡ್ಕೋಬೋದು.
trending collection. ಹ್ಞೂ
ಈ ಥರ ನಿಮಗೆಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಸರದಲ್ಲಿ ತುಂಬ ವೆರೈಟಿ ಇದೆ ಇವ್ರ ಹತ್ರ. ಯಾಕಂದ್ರೆ ಇಷ್ಟೆಲ್ಲ ಇದೆ, ನೋಡ್ಕೋಬೋದು.
ನೋಡಿರಿ,
ಯಾವ ಥರ ನಿಮ್ಗೆ ಕಾಣುತ್ತೆ ಇಲ್ಲ ನೋಡ್ಕೋಬೋದು. ಈ ಥರ ಎಲ್ಲ ನಿಮಗೆ.
ಇದರಲ್ಲೂ ವೆರೈಟೀಸ್ ಭಾಳ ಅದಾವೆ ರೀ.
ಹಾಂ ಸರ್. ಓಕೆ, ವೆರೈಟಿ ಎಲ್ಲ ನೋಡ್ಕೋಬೋದು.
ಆಮೇಲೆ ಇವು ಒಂದು ಅದ ರೀ. ಆ ಥರ ಬಿಟ್ಟರೆ ಮತ್ತೆ ಈ ಥರ ಕಾಂಬೋ ಬೇಕಂದ್ರೆ ಕಾಂಬೋ ಸೆಟ್ ಸಿಗ್ತಾವೆ, ಸಿಗ್ತೈತೆ ನಿಮ್ಗೆ ನಮ್ಮ ಕಡೆ.
Okay sir. Long shirt, full shirt ಬರುತ್ತೆ ಸರ್ ಇದು?
Short necklace, long necklace, earrings, ಅವು ಮತ್ತು ನಡ್ಪಟ್ಟಿನೂ ಬರ್ತದೆ ರೀ, ನಡ್ಪಟ್ಟಿನೂ ಬರ್ತದೆ.
ಹಾಂ ಸರ್. ಓಕೆ. ಹಾಂ ಸರ್. ನಟ್ ಪಟ್ಟಿನೂ ಇರುತ್ತೆ ಸರ್.
ಹಾಂ, ಇದರಲ್ಲಿ ಕಲರ್ ರೇಂಜ್ ಬೇಕಾ ಕಲರ್ ರೇಂಜಸ್ಸು ಅದು.
ಓಕೆ, ಕಲರ್ ಡಿಸೈನ್ ಇದ್ರಾಗ ಎಲ್ಲ ಸಿಗತ್ತೆ ಸರ್, ಭಾಳ ಸಿಗುತ್ತೆ ಸರ್.
ಹಾಂ, ಡಿಸೈನ್ಸ್ ಎಲ್ಲ ವೆರೈಟೀಸ್ ಭಾಳ ಸಿಗ್ತೈತೆ ರೀ.
Okay okay sir.
ಎಷ್ಟದ ಈಗ ನೋಡಿದ್ರೆ ಕಾಂಬೋ ಸೆಟ್ ನೋಡಿದ್ರಿ. ಈಗ ಇದರಲ್ಲಿ ನಿಮಗೆ ಬ್ರೈಡಲ್ ಸೆಟ್ ಬೇಕಾದ್ರೂ ಸಿಗ್ತೈತೆ ರೀ ನಮ್ಮ ಕಡೆ ಈ ಥರ.
ಹಾಂ ಸರ್. ಇದು ಓಕೆ, ಈ ಥರ ಸರ್.
ಬ್ರೈಡಲ್ ಸೆಟ್ ಈ ಥರ ಅದ ರೀ.
ಹಾಂ ಸರ್.
ಆಮೇಲೆ ಇದ್ರ ಇದು ಒಂದು ಅದ ರೀ. ಸ್ವಲ್ಪ ಹೆವಿ ಬೇಕಾದ್ರೆ ಹೆವಿ ಅದ, ಸಿಂಪಲ್ ಬೇಕಂದ್ರೆ ಸಿಂಪಲ್ ಅದ ರೀ.
ಹಾಂ ಸರ್. ಇದು ಎಲ್ಲ ಮ್ಯಾಟ್ ಫಿನಿಶಿಂಗ್ ಒಳಗೆ ಬರುತ್ತಾ ಸರ್ ಇದು?
ಹಾಂ, ಎಲ್ಲ ಮ್ಯಾಟ್ ಫಿನಿಶಿಂದ ಬರ್ತೈತೆ ರೀ.
ಓಕೆ ಸರ್. ಸ್ನೇಹಿತರೆ, ಇದರಲ್ಲಿ ನಿಮಗೆ ಮತ್ತೆ ಡಿಸೈನ್ ಗಿಸೈನ್ ಬೇಕಂದ್ರೆ ಅದು ತುಂಬ ಇದೆ.
ಹಾಂ, ಅದು ತುಂಬ ಇದೆ ರೀ. ಇದು ಬಿಂದಿಯಾ set, short necklace, long necklace, earrings, ಇವು ಜಡೆಬಿಲ್ಲ, ಇದು ನಡಪಟ್ಟಿ, ಎರಡು ಬಾಜು ಬಂದು ಬರ್ತೈತೆ ರೀ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಹಾಂ ಸರ್. ಓಕೆ ಸರ್, ಫುಲ್ಲ ಸೆಟ್ ಇರುತ್ತೆ ಸರ್ ಇದು.
ಈ ಪೂರ ಸೆಟ್ ನಿಮಗೆ ನಮ್ಮ ಕಡೆ two thousand rupees starting rate sir.
Two thousand ರುಪೀಸಲ್ಲಿ ಇದು ಸ್ಟಾರ್ಟ್ ಆಗುತ್ತೆ ಸರ್.
ಹಾಂ, ಸ್ಟಾರ್ಟಿಂಗ್ ನೋಡಿ ಸರ್, ನಮ್ಮ ಕಡೆ ಏಡಿ ಸ್ಟೋನ್ ಐಟಮ್ ನೆಕ್ಲೆಸ್ ಈ ಥರ ಬರ್ತೈತೆ ರೀ.
ಹಾಂ ಸರ್. ಓಕೆ.
ಇದರಲ್ಲಿ Designs ಈ ಥರ ಬರ್ತೈತೆ ರೀ.
ಹಾಂ sir. Okay sir.
ಆಮೇಲೆ ನಿಮಗೆ ಇದರಲ್ಲಿ ಕಾಂಬೋ ಬೇಕಾದ್ರೂ ಕಾಂಬೋನೂ ಸಿಗ್ತೈತೆ ರೀ.
ಓಕೆ, ಲಾಂಗ್ ಶಾರ್ಟ್ ಎರಡೂ ಕೂಡ ಬರುತ್ತೆ ಸರ್ ಇದು.
ಹಾಂ, ಶಾರ್ಟ್, ಲಾಂಗ್ ವಿತ್ ಇಯರಿಂಗ್ಸ್, ಬಿಂದ್ಯಾ ಸೆಟ್ ಇದು ಬರ್ತೈತೆ ರೀ.
ಹಾಂ ಸರ್. ಹಾಂ ಸರ್. ಓಕೆ.
ಶಾರ್ಟ್ನಾಗ ವೆರೈಟೀಸ್ ಬೇಕಾದ್ರೂ ನಿಮಗೆ ನಮ್ಮ ಕಡೆ ಭಾಳ ಅದಾವೆ ವೆರೈಟೀಸ್.
ಓಕೆ, ಇದ್ರಾಗ.
ಆಮೇಲೆ ಅವು ಬೇಡ ಅಂದ್ರೆ ನಿಮಗೆ ಈ ಥರ ಚೌಕರ್ಸ್ ಚೌಕರ್ಸ್ ಬೇಕಾದ್ರೂ ಸಿಗ್ತೈತೆ ರೀ.
ಓಕೆ ಸರ್.
ಈ ಥರ ಬ್ರೈಡಲ್ ಚೌಕರ್ ಇದು ನೋಡಿರಿ.
ಹಾಂ ಸರ್. ಓಕೆ, ಇದ್ರಾಗ ಮತ್ತು ನಮಗೆ ಕಲರ್ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್, ಕಲರ್ ಡಿಸೈನ್.
ಹಾಂ, ಕಲರ್ಸ್ ಬೇಕಾದ್ರೂ ಸಿಗ್ತೈತೆ ರೀ ನಿಮಗೆ. ಮತ್ತು ಈ ಥರ ನಮ್ಮ ಕಡೆ ಇದು ಬ್ರೈಡಲ್ ಸೆಟ್ ರೀ, ಬ್ರೈಡಲ್ ಸಿಂಗಲ್ ಯೂಸಿಗೆ.
ಹಾಂ ಸರ್. ಹಾಂ ಸರ್, ಸಿಂಗಲ್ ಯೂಸಿಗೆ ಸರ್ ಇದು.
ಹ್ಞೂ ಈ ಥರ ಬರ್ತೈತೆ ರೀ.
ಓಕೆ, ಈ ಥರ ನೋಡ್ಕೋಬೋದು ಸ್ನೇಹಿತರೆ. ಫುಲ್ ನಿಮಗೆ ಇದು ಇಷ್ಟೊಂದು.
ಇದ್ರಿಗಿಂತ ಹೆವಿ ಬೇಕಾದ್ರೂ ಸಿಗ್ತೈತೆ ನಮ್ಮ ಕಡೆ ನೋಡಿರಿ.
ಓಕೆ ಸರ್, ಫುಲ್ ಅದು ಸೆಟ್ ಏನು ಬರುತ್ತೆ ಬ್ರೈಡಲ್ದು ಇಷ್ಟೊಂದಲ್ಲಿ ಅದು ಬೇಕಾದ್ರೆ ಅದು ಸಿಗತ್ತೆ ಸರ್.
ಅದು ಅದು ಬೇಕಾದ್ರೆ ಅದು ಸಿಗ್ತೈತೆ ರೀ. ಬ್ರೈಡಲ್ ಸೆಟ್ ಬೇಕಾದ್ರೂ ಸಿಗ್ತದೆ.
ಓಕೆ. ಹಾಂ ಸರ್.
ಇವೆಲ್ಲ ಜಸ್ಟ್ ನಿಮ್ಗೆ ತೋರಿಸಿದ್ನ ಚೌಕರ್ಸ್ ಎಲ್ಲ.
ಓಕೆ ಸರ್, ಇದ್ರಾಗ ಸ್ನೇಹಿತರೆ ನಿಮಗೆ ಇಲ್ಲೇ ಸ್ವಲ್ಪ ವೆರೈಟಿ ಇದೆ, ಅದನ್ನು ಸ್ವಲ್ಪ ತೋರಿಸ್ಬಿಡ್ತೇನೆ. ಇಲ್ಲೇ ಎಲ್ಲ ನೋಡ್ಕೋಬೋದು ನೀವು. ಈ ಥರ ಇಷ್ಟೊಂದಲ್ಲಿ ಏನಿದೆಲ್ಲ ನಿಮಗೆ ಈ ಥರ ಎಲ್ಲ ತುಂಬ ಕಲೆಕ್ಷನ್ ಇದೆ ಇವ್ರ ಹತ್ರ. ಇಷ್ಟೊಂದಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ. ಮತ್ತು ಈ ಥರ ಎಲ್ಲ ಕಲೆಕ್ಷನ್ ಬೇಕಂತ ಹೇಳಿ ಸ್ನೇಹಿತರೆ ನೋಡ್ಕೋಬೋದು.
ಹಾಂ, ಇದು ನೋಡಿ ಸರ್ ನಮ್ಮ ಕಡೆ ಚೌಕರ್ಸ್, ಗ್ಯಾರಂಟಿ ಚೌಕರ್ ವಿತ್ ನಿಮಗೆ ಇಯರಿಂಗ್ಸು ಬರ್ತೈತೆ ರೀ ಅದರಲ್ಲಿ.
ಹಾಂ ಸರ್. ಹಾಂ ಸರ್, ಇಯರಿಂಗ್ಸ್ ಇರುತ್ತೆ ಸರ್ ಇದು.
ಹಾಂ, ಇಯರಿಂಗ್ಸು ಬರ್ತೈತೆ ರೀ.
ಓಕೆ.
ಈ ಚೌಕರ್ ಅಷ್ಟೇ ರೀ.
ಹಾಂ ಸರ್.
ಈ ಥರ ಇಯರಿಂಗ್ಸ್ ಬರ್ತೈತೆ ರೀ.
ಓಕೆ, ಈ ಥರ ಇಯರಿಂಗ್ಸ್ ಇರುತ್ತೆ ಸ್ನೇಹಿತರೆ ನಿಮಗೆ.
ಆಮೇಲೆ ನಿಮಗೆ ಇದರಲ್ಲೇನೆ ಮತ್ತು ನಿಮ್ಗೆ ಶಾರ್ಟ್ ನೆಕ್ಲೆಸ್ ಬೇಕಾದ್ರೂ ಶಾರ್ಟ್ ನೆಕ್ಲೆಸು ಸಿಗ್ತಾವೆ ರೀ ಈ ಥರ.
ಓಕೆ, ಈ ಥರ ಶಾರ್ಟ್ ಸರ್.
ಇದರಲ್ಲಿ ಡಿಸೈನ್ ವೆರೈಟೀಸ್ ಭಾಳ ಅದಾವೆ ರೀ.
ಹಾಂ ಸರ್.
ಆಮೇಲೆ ಇವು ಬಿಟ್ಟರೆ ಆಮೇಲೆ ಇದರಲ್ಲಿ ಲಾಂಗ್ದಾಗ ಬೇಕಂದ್ರೆ ಲಾಂಗ್ದಾಗ ಸಿಗ್ತೈತೆ ರೀ ನಮ್ಮ ಕಡೆ.
ಓಕೆ, ಲಾಂಗ್ ಎಲ್ಲ ಬೇಕಂತ ಹೇಳಿ ಲಾಂಗ್ ಸರ್.
ಲಾಂಗ್ದಾಗ ವೆರೈಟೀಸು ಭಾಳ ಅದಾವೆ ರೀ. ನಿಮ್ಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ಸಿಗ್ತಾವೆ ರೀ.
ಓಕೆ ಸ್ನೇಹಿತರೆ, ಇದರಲ್ಲಿ ಎಲ್ಲ ನೋಡ್ಕೋಬೋದು. ಲಾಂಗ್ದಲ್ಲಿ ನಿಮಗೆ ಎಲ್ಲ ಥರದ್ದು ವೆರೈಟಿ ಇದೆ, ಇಲ್ಲೇ ನೋಡ್ಕೋಬೋದು. ನಿಮಗೆ ಶಾರ್ಟ್ ಬೇಕಂದ್ರೆ ಶಾರ್ಟ್ ಸಿಗತ್ತೆ, ಲಾಂಗ್ ಬೇಕಂದ್ರೆ ಲಾಂಗ್ ಸಿಗತ್ತೆ, ಮತ್ತು ಅದು ಚೌಕಟದಲ್ಲಿ ಬೇಕಂತ ಹೇಳಿದ್ರೆ ಆ ಥರನೂ ಸಿಗತ್ತೆ.
ಲಾಂಗ್ ಸಿಗುತ್ತೆ ಚೌಕರ್.
ಎಲ್ಲ ಥರದ್ದು ಕಲೆಕ್ಷನ್ ಅವೈಲೇಬಲ್ ಇದೆ. ಬಂದು ಶಾಪಿಗೆ ವಿಸಿಟ್ ಕೊಡ್ರಿ.
ಇದು ನೋಡಿ ಸರ್ ಫಿಂಗರಿಂಗ್, ಇವೆಲ್ಲ ಫ್ಯಾನ್ಸಿ ಐಟಮ್.
ಫಿಂಗರಿಂಗ್ ಸರ್ ಇದು.
ಅದ್ರಲ್ಲಿ ನಿಮ್ಗೆ ಗೋಲ್ಡ್ನಾಗ ಬೇಕಂದ್ರೆ ಈ ಥರ ಬರ್ತಾವೆ ರೀ ರೇಂಜ್.
ಹಾಂ ಸರ್. ಓಕೆ, ಈ ಥರ ಎಲ್ಲ ಡಿಸೈನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಇಷ್ಟೆಲ್ಲ ಇದರಲ್ಲಿ ವೆರೈಟಿ ಇದೆ ನಿಮಗೆ. ಫಿಂಗರ್ ಫಿಂಗರ್ ರಿಂಗ್ದಲ್ಲಿ ಎಲ್ಲ ಥರದ್ದು ಅವೈಲೇಬಲ್ ಇದೆ. ನಿಮಗೆ ಯಾವ ಥರ ಡಿಸೈನ್ ಬೇಕಲ್ಲ ಆ ಥರ ಡಿಸೈನ್ ಎಲ್ಲ ಥರದ್ದು ಸಿಗತ್ತೆ ಇವ್ರ ಹತ್ರ. ಓಕೆ, ಇಲ್ಲೇನು ಇದೆ ಸ್ವಲ್ಪ ನೋಡ್ಕೋಬೋದು. ಈ ಥರ ಫಿಂಗರ್ ರಿಂಗ್ಸ್ದಲ್ಲಿ ನಿಮ್ಗೆ ಎಲ್ಲ ವೆರೈಟಿ ಬೇಕಂತ ಹೇಳಿದ್ರೆ ಶಾಪಿಗೆ ಒಂದು ಸತ ವಿಸಿಟ್ ಕೊಡ್ರಿ, ನಿಮ್ಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ.
ಇದು ನೋಡಿ ಸರ್ ನಮ್ಮ ಕಡೆ ಬಾಜು ಬಂದ್,
ಓಕೆ, ಬಾಜು ಬಂದು ಸರ್ ಇದು.
ಇವು ಬಾಜು ಬಂದ್ರಿ. ಇದರ ಡಿಸೈನ್ಸ್ ವೆರೈಟೀಸ್ ನಿಮ್ಮ ಕಡೆ ಇಲ್ಲಿ ಅದಾವ ರೀ.
ಹಾಂ ಸರ್. ಹಾಂ ಸರ್.
ವೆರೈಟೀಸ್ ಭಾಳ ಅದಾವ ಇವು.
ಹಾಂ ಸರ್, ಈ ಥರ ಎಲ್ಲ.
ನಾವು ಇಷ್ಟ ಇನ್ನೂ ವೆರೈಟೀಸ್ ಭಾಳ ಅದಾವ ರೀ ಇದರಲ್ಲಿ.
ಓಕೆ ಸರ್, ಇದರಲ್ಲಿ ಎಲ್ಲ ಡಿಸೈನ್ ಕಲರ್.
ಎಲ್ಲ ಡಿಸೈನ್ ಸೈಜ್ ಎಲ್ಲ ಸೈಜ್ ಸಿಗ್ತಾವ್ರಿ, ಎಲ್ಲ ಡಿಸೈನ್ ಸಿಗ್ತಾವ್ರಿ.
ಹಾಂ ಸರ್. ಓಕೆ, ಇದರಲ್ಲಿ ಮುತ್ತು ಬೇಕಂದ್ರೆ ಮುತ್ತಾಯಿತು.
ಆ ಬಿಟ್ರೆ
ಮತ್ತು ನಿಮಗೆ ಇಷ್ಟೊಂದು ಎಲ್ಲ ಬೇಕಂತ ಹೇಳಿ ಇಷ್ಟೊಂದಲ್ಲಿ ಸಿಗತ್ತೆ ಸರ್.
ಸ್ಟೋ ಹಾಂ ಸ್ಟೋನ್ ಬೇಕಾ ಸ್ಟೋನ್ ಸಿಗ್ತೈತೆ ರೀ. ಆಮೇಲೆ ಈ ಥರ ನಿಮಗೆ ವಂಕಿ, ಈ ಥರ ವಂಕಿ ಬರ್ತೈತೆ ರೀ.
ಹಾಂ ಸರ್. ಹಾಂ ಸರ್. ಓಕೆ.
ಆಮೇಲೆ ಈ ಥರ ಇನ್ನೊಂದು ಐಟಮ್ ಬಂದೈತೆ ಹೊಸಾದ, ಇದು ಟ್ರೆಂಡಿಂಗ್ ಅದ ರೀ ಈಗ ಸದ್ಯಕ್ಕೆ.
ಹಾಂ ಸರ್.
ಇದು ನಾಗಮುರ್ಗಿ,
ಓಕೆ. ಹಾಂ ಸರ್.
ಈ ಥರ ಐಟಮ್ ಸಿಗ್ತಾವೆ.
ಹಾಂ ಸರ್. ಓಕೆ, ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ ಈ ಶಾಪ್ದಲ್ಲಿ. ಒಂದು ಸತ ಬಂದು ವಿಸಿಟ್ ಕೊಡ್ರಿ, ಯಾಕಂದರೆ ಕಲೆಕ್ಷನ್ ಅಂತೇಳಿ ನೋಡ್ಕೋಬೋದು ಸ್ನೇಹಿತರೆ. ನಿಮಗೆ ಇಷ್ಟೆಲ್ಲ ವೆರೈಟಿ ಇದೆ, ಆಲ್ರೆಡಿ ಕಸ್ಟಮರು ಬರ್ತಾ ಇದ್ದಾರೆ. ನಿಮಗೆ ಎಲ್ಲ ಮಾರೋಕ್ಕೆಲ್ಲ ಬೇಕಂತ ಹೇಳಿದರೆ ಈ ಶಾಪಿಗೆ ವಿಸಿಟ್ ಕೊಡ್ರಿ. ತುಂಬ ಥರದ್ದು ಎಲ್ಲ ಕಲೆಕ್ಷನ್ ಇದೆ, ಅಷ್ಟು ಕವರ್ ಮಾಡೋಕ್ಕಾಗಲ್ಲ. ಒಂದು ಸತ ನೀವು ಇಲ್ಲಿ ವಿಸಿಟ್ ಮಾಡಿದಂದರೆ ಎಲ್ಲ ಕಲೆಕ್ಷನ್ನ ನೋಡ್ಕೋಬೋದು. ಹಾಂ ಸರ್.
ಇದು ನೋಡಿ ಸರ್ ನಮ್ಮ ಕಡೆ ಪಾಯಲ್, ಕಾಲ್ ಚೈನ್ ಬರ್ತೈತ್ರಿ.
ಹಾಂ ಸರ್.
ಇದು ಹೆವಿ.
ಹಾಂ ಸರ್.
ಅದರಲ್ಲಿ ನಿಮಗೆ ಸಿಂಪಲ್ ಬೇಕಂದ್ರೆ ಸಿಂಪಲ್ ಸಿಗ್ತೈತ್ರಿ.
ಓಕೆ, ಸಿಂಗಲ್ ನಮಗೆ ಒಂದೇ ಎಳಿದು ಬೇಕಂದ್ರೆ
Single line ಸಿಂಗಲ್ ಲೈನ್ ಸ್ಟೋನಿಂಗ್ ಬರ್ತೈತ್ರಿ.
ಹಾಂ ಸರ್.
ಆಮೇಲೆ ಈ ಥರ ಫ್ಯಾನ್ಸಿ ಬೇಕಂದ್ರೆ ಫ್ಯಾನ್ಸಿನೂ ಅದಾವ ರೀ. ಇದರಲ್ಲಿ ವೆರೈಟೀಸು ಭಾಳ ಅದಾವ ರೀ.
ಓಕೆ ಸರ್.
ಈ ಥರ ಈ ಥರ.
ಹಾಂ ಸರ್.
ಆಮೇಲೆ ನಿಮಗೆ ಇದರಲ್ಲಿ ಬೇಕಂದ್ರೆ ಸಿಗ್ತಾವೆ ರೀ.
ಹಾಂ ಸರ್.
ಅದು ಬೇಡ ಅಂದ್ರೆ ಈಗ ಟ್ರೆಂಡಿಂಗ್ ನಡೆಯತೈತ್ರಿ ಗೋಲ್ಡ್ ಗೋಲ್ಡ್ ಪಾಯಲ್ ಈ ಥರ ಸಿಗ್ತಾವ್ರಿ.
ಗೋಲ್ಡ್ ಒಳಗೆ ಸರ್ ಇದು. ಓಕೆ, ಗೋಲ್ಡ್ ಪ್ಲೇಟೆಡ್ ನಿಮಗೆ ಈ ಥರ.
ಇದ್ರೊಳಗೆ ಡಿಸೈನ್ ವೆರೈಟೀಸ್ ಭಾಳ ಅದಾವ ರೀ.
ಹಾಂ ಸರ್, ಗೋಲ್ಡ್ ಡಿಸೈನ್ ಒಳಗೆಲ್ಲ ಬೇಕಂತ ಹೇಳಿ ಅದನ್ನು ಸಿಗತ್ತೆ ಸ್ನೇಹಿತರೆ.
ಹ್ಞೂ ಸಣ್ಣ ಹುಡುಗ್ರಿಗೆ, ದೊಡ್ಡವ್ರಿಗೆ ಎಲ್ಲ ಸೈಜ್ ಸಿಗ್ತಾವ್ರಿ.
ಹಾಂ, ಎಲ್ಲ ಅವೈಲೇಬಲ್ ಇದೆ. ಬ ಮಕ್ಕಳದ್ದು ಬೇಕಂದ್ರೆ ದೊಡ್ಡವ್ರದ್ದು ಎಲ್ಲ ಸಿಗತ್ತೆ ಸರ್.
ಹಾಂ, ಎಲ್ಲ ಅವೈಲೇಬಲ್ ಬರ್ತೈತೆ ಐತಿ. ಹ್ಞೂ ನಮ್ಮ ಕಡೆ ಭರತ್ ಐಟಮ್ ಸೆಟ್ ಸಿಗ್ತೈತ್ರಿ.
ಓಕೆ. ಹಾಂ ಸರ್.
ಆಮೇಲೆ ನಿಮಗೆ ಇದು ಪೂರ ಸೆಟ್ ಇದೆ, ಭರತ್ ಐಟಮ್ದು ಪೂರ ಸೆಟ್ ಅದ ರೀ.
ಓಕೆ. ಹಾಂ ಸರ್.
ಆಮೇಲೆ ನಿಮ್ಗೆ ಅದರಲ್ಲಿ ನಿಮ್ಗೆ ಜಡೆ ಬೇಕಾದ್ರೂ ಜಡೆನೂ ಸಿಗ್ತಾವ್ರಿ ನಮ್ಮ ಕಡೆ.
ಓಕೆ, ಈ ಥರ ಜಡಿ ಸರ್ ಇದು.
ಈ ಥರ ಜಡೆನೂ ಅದಾವ್ರಿ.
ಹಾಂ ಸರ್. ಓಕೆ, ಇದರಲ್ಲಿ ಎಲ್ಲ ಸ್ಟೋನ್ದು ಮತ್ತು ಮುತ್ತಿಂದೆಲ್ಲ ಬೇಕಂದ್ರೆ ಅದನ್ನು ಸಿಗತ್ತೆ ಸರ್.
ಹಾಂ ಹಾಂ ಮುತ್ತಿಂದ ಗಿತ್ತಿಂದ ಎಲ್ಲ ಬೇಕಂದ್ರೆ ಐತ್ರಿ.
ಹಾಂ ಸರ್. ಓಕೆ.
ಮತ್ತು ನಿಮಗೆ ಈ ಥರ ಭರತ್ ಐಟಮ್ ಗುಂಗುರು ಬೇಕಾದ್ರೂ ಸಿಗ್ತೈತ್ರಿ.
ಹಾಂ ಸರ್. ಓಕೆ, ಇದನ್ನು ಬೇಕಂದ್ರೆ ಇದನ್ನು ಸಿಗತ್ತೆ ಸರ್.
ಹ್ಞೂ ಇದು ನಮ್ಮ ಕಡೆ ಪೂರಾ ನಿಮ್ಗೆ ಸೆಟ್ ಬೇಕಾದ್ರೆ ಸೆಟ್ಟು ಸಿಗ್ತೈತ್ರಿ ನಮ್ಮ ಕಡೆ.
ಎಲ್ಲ ಥರದ್ದು ಸೆಟ್ಟು ಸಿಗ್ತೈತೆ ಸರ್.
ಹಾಂ ರೀ.
ಓಕೆ, ಎಲ್ಲ ಥರದ್ದು.
ಮುತ್ತಿಂದ ರೀ.
ಹಾಂ ಸರ್.
ಇದು ಇದು ಮುತ್ತಿಂದ ಅದ ರೀ.
ಹಾಂ ಸರ್.
ಇದರಲ್ಲಿ ಹೆವಿ ಬೇಕಂದ್ರೆ ಹೆವಿನ ಸಿಗ್ತೈತ್ರಿ, ಸಿಂಪಲ್ ಬೇಕಂದ್ರೆ ಸಿಂಪಲ್ ಸಿಗ್ತೈತಿ.
ಸಿಂಪಲ್ಲು ಸಿಗತ್ತೆ ಸರ್.
ನಿಮ್ಗೆ ಯಾವ ಟೈಪ್ ಬೇಕು ಆ ಟೈಪ್ ಸಿಗ್ತೈತ್ರಿ ನಮ್ಮ ಕಡೆ.
ಆ ಟೈಪ್ ಸಿಗತ್ತೆ ಸರ್. ಓಕೆ. ಹಾಂ ಸರ್.
ಸರ್, ಇದು ನೋಡ್ರಿ, ನಮ್ಮ ಕಡೆ ಟಾಪ್ಸ್ ಬರ್ತಾವ್ರಿ. ಈ ಥರ ಟಾಪ್ಸ್ ಅದ ರೀ.
ಹಾಂ ಸರ್.
ಇದ್ರ ಸ್ಮಾಲ್ ಸೈಜ್ ಬರ್ತಾವ್ರಿ, ಇದ್ರ ಮೀಡಿಯಂ ಸೈಜ್ ಸಿಗ್ತಾವ್ರಿ.
ಓಕೆ. ಹಾಂ ಸರ್. ಓಕೆ.
ಆಮೇಲೆ ಈ ಥರ ಜುಮ್ಕಾ ಜುಮ್ಕಾ ಬೇಕಾದ್ರೆ ಜುಮ್ಕಾನು ಸಿಗ್ತಾವ ನಮ್ಮ ಕಡೆ. ವೆರೈಟೀಸ್ ಇದರಲ್ಲಿ ಭಾಳ ಅದಾವ್ರಿ.
ಓಕೆ, ಜುಮ್ಕಾ.
ಟಾಪ್ಸ್ದಾಗ ಭಾಳ ಅದಾವ, ಇದರಲ್ಲೇನು ಭಾಳ ವೆರೈಟೀಸ್ ಅದಾವ್ರಿ.
ಹಾಂ ಸರ್. ಹಾಂ ಸರ್. ಹಾಂ ಸರ್. ಯಾಕೆ
ಆಮೇಲೆ ಇವು ಬಿಟ್ಟರೆ ನಮ್ಮ ಕಡೆ ಈ ಥರ ಆ್ಯಂಟಿಕ್ ಬೇಕಾದ್ರೂ ಆ್ಯಂಟಿಕ್ಕು ಜುಮ್ಕಾ ಸಿಗ್ತೈತೆ ರೀ ಐಟಮ್.
ಓಕೆ ಸರ್. ಇದು ಎಲ್ಲ ಗ್ಯಾರಂಟಿ ಇರುತ್ತೆ ಸರ್ ಇದು ಎಲ್ಲ?
ಹಾಂ, ಗ್ಯಾರಂಟಿ ರೀ. ಇವೆಲ್ಲ ಗ್ಯಾರಂಟಿ ಐಟಮ್ಸ್ ರೀ ಎಲ್ಲ.
ಹಾಂ ಸರ್, ಇದೆಲ್ಲ guarantee item sir ಇದು.
ಇವೆಲ್ಲ fancy item, ಇವೆಲ್ಲ ಫ್ಯಾನ್ಸಿ ಜುಮ್ಕಾ.
ಓಕೆ, ಇದು ಫ್ಯಾನ್ಸಿ ಜುಮ್ಕಾ ಸರ್ ಇದು. ಓಕೆ.
ಅದರಲ್ಲಿ ನಿಮಗೆ ವೈಟ್ ಸ್ಟೋನ್ ಬೇಕಾದ್ರೆ ವೈಟ್ ಸ್ಟೋನ್ ಸಿಗ್ತೈತೆ ರೀ.
ಹಾಂ ಸರ್. ಓಕೆ, ಇದರಲ್ಲಿ ನಿಮಗೆ ಎಲ್ಲ ಥರದ್ದು ಅವೈಲೇಬಲ್ ಇದೆ ಸ್ನೇಹಿತರೆ, ನೋಡ್ಕೋಬೋದು.
ಹ್ಞೂ ಇದು ಅದ ರೀ.
ಜುಮ್ಕಾದಲ್ಲಿ ಟಾಪ್ದಲ್ಲಿ ಎಲ್ಲ ನಿಮಗೆ ಬೇಕಂತ ಹೇಳಿದ್ರೆ ಅದನ್ನು ಸಿಗತ್ತೆ. ಯಾಕಂದ್ರೆ ಈ ಶಾಪ್ದಲ್ಲಿ ಯಾವುದು ಕಲೆಕ್ಷನ್ ಇಲ್ಲ ಅನ್ನಂಗಿಲ್ಲ, ಆ ಥರ ಎಲ್ಲ ವೆರೈಟಿ ಇಟ್ಟಿದ್ದಾರೆ.
ಇಷ್ಟು ಜುಮ್ಕಾ,
ಹಾಂ ಸರ್, ಇದು ಎಲ್ಲ ಇಡೀ ಸ್ಟೋನ್ ಒಳಗೆ ಬರುತ್ತೆ ಸರ್ ಇದು?
ಸ್ಟೋನ್ ಟಾಪ್ಸ್, ಸ್ಟೋನ್ ಹ್ಯಾಂಗಿಂಗ್ಸ್, ಆ್ಯಂಟಿಕ್ ಜುಮ್ಕಾ.
ಹಾಂ ಸರ್. ಸರ್.
ಹ್ಞೂ ಮತ್ತು ಇದು ನೋಡಿರಿ, ಇವೆಲ್ಲ ಫ್ಯಾನ್ಸಿ ಐಟಮ್ ರೀ.
ಹಾಂ ಸರ್.
ಈ ಥರ ಸಿಂಗಲ್ ಬೇಕಾದ್ರೂ ಕೊಡ್ತೀವಿ, ಪ್ಯಾಕೆಟ್ ಬೇಕಂದ್ರೆ ಪ್ಯಾಕೆಟು ಕೊಡ್ತೀವಿ.
ಹಾಂ ಸರ್. ಓಕೆ, ಈ ಥರ ಎಲ್ಲ ಅವೈಲೇಬಲ್ ಇರುತ್ತೆ.
ಕ್ವಾಂಟಿಟಿಲಿ ಎಲ್ಲ ಈ ಥರ ನಿಮಗೆ ಅವೈಲೇಬಲ್ ಅದ ರೀ ನಮ್ಮ ಕಡೆ
ಓಕೆ, ಈ ಥರ ಏನಿದು ಆರು ಪೀಸಿನ ಚಾರ್ಟ್ ಇರುತ್ತೆ, ಆ ಥರ ಬೇಕಂದ್ರೆ ಆ ಥರ. ಈ ಥರ ನಮಗೆ ಸಿಂಗಲ್ ಒಂದೊಂದು ಬೇಕಂತ ಹೇಳಿದ್ರೆ ಆ ಥರನೂ ತೊಗೋಬೋದು.
ಸಿಗುತ್ತೆ. ಒಂದೊಂದು ಬೇಕಂದ್ರೆ ಸಿಗ್ತಾವೆ ರೀ. ನಿಮ್ಗೆ ಯಾವ ಥರ ಬೇಕು ಆ ಥರ ಕೊಡ್ತೇವೆ
ಓಕೆ ಸರ್. ಹಾಂ ಸರ್. ಓಕೆ, ಯಾಕಂದರೆ ಈ ಶಾಪ್ದಲ್ಲಿ ಎಲ್ಲ ಥರದ್ದು ವೆರೈಟಿನ ಅವೈಲೇಬಲ್ ಇದೆ ಸ್ನೇಹಿತರೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ. ಯಾಕಂದ್ರೆ ನಿಮ್ಗೆ ಕಲೆಕ್ಷನ್ ಅಂತ ಹೇಳಿದ್ರೆ ಎಲ್ಲ ತೋರಿಸಿದ್ದೀವಿ, ಇನ್ನೂ ಭಾಳ ಇದೆ, ಅಷ್ಟು ಎಲ್ಲ ಕವರ್ ಮಾಡೋಕ್ಕಾಗಲ್ಲ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಮಾಡಿದಂದ್ರೆ ಎಲ್ಲ ಥರದ್ದು ಕಲೆಕ್ಷನ್ನ ನೋಡ್ಕೋಬೋದು. ಈ ಸೈಡು ನಿಮ್ಗೆ ಎಲ್ಲ ಕಲೆಕ್ಷನ್ ಇದೆ ಸ್ನೇಹಿತರೆ, ನೋಡ್ಕೋಬೋದು. ಅದರಲ್ಲಿ ನಿಮಗೆ ಈ ಥರ ಮತ್ತೆಲ್ಲ ಬಳಿಗಳಿ ಬೇಕಂತ ಹೇಳಿ ನೋಡ್ಕೊಡಿ. ಈ ಥರ ಮತ್ತೆಲ್ಲ ನಿಮಗೆ ಇಷ್ಟೊಂದಲ್ಲಿ ಎಲ್ಲ ಬಳಿ ಬೇಕಂತ ಹೇಳಿ ಆ ಥರನೂ ಸಿಗತ್ತೆ. ಬಂದು ಒಂದು ಸತ ವಿಸಿಟ್ ಕೊಡ್ರಿ ಸರ್.
ಸರ್. ಇದು ನೋಡಿರಿ, ಸಿಂಗಲ್ ಲೈನ್ ಸ್ಟೋನಿಂದ ನೆಕ್ಲೆಸ್ ರೀ.
ಹಾಂ ಸರ್.
ಅದ್ರಾಗ ನಿಮ್ಗೆ ಇದು ಪ್ಲೇನ್ ಬರ್ತೈತೆ ರೀ.
ಹಾಂ ಸರ್.
ಇದರಲ್ಲಿ ನಿಮ್ಗೆ ಗುಂಡು ಗಿಂಡಿ ಬರಂಗಿಲ್ಲ. ಇದರಲ್ಲಿ ನಿಮಗೆ ಗುಂಡು ಗಿಂಡಿ ಎಲ್ಲ ಬರ್ತೈತೆ ರೀ.
ಓಕೆ ಸರ್.
ನಿಮ್ಗೆ ಆಲ್ ಕಲರ್ಸ್ ಅದಾವ ರೀ, ಅವೈಲೇಬಲ್ ಅದ.
ಓಕೆ, ಇದರಲ್ಲಿ ಸ್ಟೋನ್ ಎಲ್ಲ ಪ್ಲೇನ್ ಬೇಕಂದ್ರೆ ಆ ಥರನೂ ಸಿಗುತ್ತೆ.
ಬಂದು ಒಂದ್ಸಲ ವಿಸಿಟ್ ಮಾಡಿ ನೋಡ್ರಿ.
ಈ ಥರ ನಿಮಗೆಲ್ಲ ಡಿಸೈನ್ ಇದ್ದಿದ್ದೆಲ್ಲ ಬೇಕಂತ ಹೇಳಿ ಸ್ನೇಹಿತರೆ, ಆ ಥರನೂ ಇದೆ. ಎಲ್ಲ ಥರದ್ದು ಅವೈಲೇಬಲ್ ಇದೆ. ಬಂದು ಒಂದು ಸತ ಶಾಪಿಗೆ ವಿಸಿಟ್ ಕೊಡಿರಿ.